ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. Tejasvi Surya ಬಗ್ಗೆ ಸಾಕಷ್ಟು ಅಭಿಪ್ರಾಯಗಳಿದೆ. ಕೆಲವರು ಚೈಲ್ಡ್ ಅಂತ ಕರೀತಾರೆ, ಕೆಲವರು ವಿಷಕಾರಿ ವ್ಯಕ್ತಿ, ದ್ವೇಷ ಭಾಷಣಗಳಲ್ಲಿ ಎಕ್ಸ್ಪರ್ಟು, ಏನೆಲ್ಲ ಕರೀತಾರೆ. ಆದರೆ ನನ್ನ ಗಮನಕ್ಕೆ ಬಂದಿರೋ ಹಾಗೆ, ನಾನು ಗಮನಿಸಿರೋ ಹಾಗೆ ಎರಡೂ ಮಿಶ್ರಣ ಆಗಿರುವಂಥ ವ್ಯಕ್ತಿ. ಒಂದು ಕಡೆ ಒಂದು ರೀತಿಯಾಗಿ ಚೈಲ್ಡಿಶ್ ಬಿಹೇವಿಯರು ಇದೆ, ಪ್ಲಸ್ ಮೈಕ್ ಮುಂದೆ ನಿಂತಾಗ ಮುಸ್ಲಿಂ ಸಮುದಾಯದ ವಿರುದ್ಧ, ಅಲ್ಪಸಂಖ್ಯಾತರ ವಿರುದ್ಧ ವಿಷ ಕಾರೋದು, ಬಹುಸಂಖ್ಯಾತರನ್ನ ಎತ್ತಿ ಕಟ್ಟೋದು ಸಮರ್ಥವಾಗಿ ಮಾಡಬಲ್ಲಂತಹ ವ್ಯಕ್ತಿ. ಯಾಕೆ ಅಂದರೆ ಶಾಖೆಯಿಂದ ಬೆಳೆದಿದ್ದು, RSS ಶಾಖೆಯಿಂದ ಬೆಳೆದು ಬಂದಂಥವರು ಇದೇ ರೀತಿಯ ಮನಸ್ಥಿತಿಯನ್ನು ಹೊಂದಿರ್ತಾರೆ, ಇದೇ ರೀತಿಯ ಮನಸ್ಥಿತಿಯನ್ನು. ಅಂತಹ ತೇಜಸ್ವಿ ಸೂರ್ಯ ಈಗ ಇಡೀ ದೇಶ ತಲೆ ತಗ್ಗಿಸುವಂತಹ ಒಂದು ಕೆಲಸವನ್ನು ಅಮೇರಿಕಾದಲ್ಲಿ ಮಾಡಿ ಸೈಲೆಂಟಾಗಿ ಇಲ್ಲಿ ಬಂದ್ಬಿಟ್ಟಿದ್ದಾರೆ. ಈಗ ಸುದ್ದಿ ಹೊರಗೆ ಬರ್ತಾ ಇದೆ, ಮಾಡಿ ಸೈಲೆಂಟಾಗಿ ಇಲ್ಲಿ ಬಂದ್ಬಿಟ್ಟಿದ್ದಾರೆ. ಎಂತಹ ಕೆಲಸ ಅಂತಂದರೆ, ಮೋದಿ ಹೆಸರನ್ನು ದುರುಪಯೋಗ ಪಡಿಸ್ಕೊಂಡು ಅನಧಿಕೃತವಾಗಿ ಸುಳ್ಳು ಹೇಳಿ ಟ್ರಂಪ್ನ ಭೇಟಿಯಾಗುವಂತಹ ಪ್ರಯತ್ನ ಮಾಡಿ ಅಲ್ಲಿಂದ ಬೈಸ್ಕೊಂಡು ಹೊರಗೆ ಹಾಕಿಸ್ಕೊಂಡು ಸೈಲೆಂಟಾಗಿ ಬಂದಿರೋದು. ಆ ಸುದ್ದಿ ಈಗ ಹೊರಗೆ ಬರ್ತಾ ಇದೆ. ಅದರ ಜೊತೆಗೆ ಬರ್ತಾ ಇರುವಂತಹದ್ದು, ಆ ವಿಚಾರ ತಿಳಿದ ತಕ್ಷಣ ನರೇಂದ್ರ ಮೋದಿ ಅವರು ತೇಜಸ್ವಿ ಸೂರ್ಯಾಗಿ MP ticket ಕೊಡಿಸಿದ್ದಂತಹ BL ಸಂತೋಷ್ಗೆ ಫೋನ್ ಮಾಡಿ, ಎಂಥವನಿಗೆ MP ಮಾಡಿಸಿದೀಯಯ್ಯ ಅಂತ ಬೈದ್ರಂತೆ. ಎಲ್ಲವೂ ಸಹ ನಡೆದಿದೆ. ಸೊ ಏನಿದು ಕಂಪ್ಲೀಟ್ ಡೀಟೇಲ್ಸ್ ಅನ್ನೋದನ್ನು ನಿಮ್ಮ ಮುಂದೆ ಇಡ್ತೀನಿ. ನಿಮಗೆ ಗೊತ್ತಿರೋ ಹಾಗೆ ಪಹಲ್ಗಾಮ್ನಲ್ಲಿ ಪಾಕಿಸ್ತಾನದ ಉಗ್ರವಾದಿಗಳು ಭಾರತೀಯ ಪ್ರಜೆಗಳನ್ನು ನಿರ್ದಯವಾಗಿ ಕೊಂದು ಹಾಕಿದ್ರು. ಅದಕ್ಕೆ ಪ್ರತಿಯಾಗಿ ಭಾರತ ಆಪರೇಷನ್ ಸಿಂಧೂರ್ ನಡೆಸ್ತು. ಆ ಸಂದರ್ಭದಲ್ಲಿ ಭಾರತ ಪಾಕಿಸ್ತಾನ ನಡುವೆ ಸಂಘರ್ಷ ಆಯಿತು. ಆನಂತರ ಸೋಕಾಲ್ಡ್ ಶಾಂತಿ ದೂತ Donald Trump ಭಾರತ ಮತ್ತು ಪಾಕಿಸ್ತಾನದ ಮೇಲೆ ಒತ್ತಡ ಹೇರಿ, ಟ್ರಂಪ್ ಹೇಳದಂಗೆ ಒತ್ತಡ ಹೇರಿ ಬಿಸ್ನೆಸ್ಸಿನ ಭಯ ಹುಟ್ಟಿಸಿ ಯುದ್ಧ ವಿರಾಮವನ್ನು ಮಾಡಿಸಿದ್ರು. ಅದಾದ ನಂತರ ಭಾರತ ಸರ್ಕಾರ ಒಂದು ನಿರ್ಧಾರ ಮಾಡಿಕೊಳ್ತು. ಏನಂದರೆ, ಭಾರತದ ಪರವಾದಂತಹ ವಾದವನ್ನು ಮಂಡಿಸೋದಕ್ಕೆ, ಪಾಕಿಸ್ತಾನದ ಕುತಂತ್ರವನ್ನು ಇಡೀ ಜಗತ್ತಿಗೆ ಸಾರೋದಕ್ಕೆ ಸಂಸದರನ್ನು ಸೇರಿಸ್ಕೊಂಡು ತಂಡಗಳನ್ನು ಮಾಡ್ತು. ಒಂದೊಂದು ತಂಡವನ್ನು ಒಂದೊಂದು ದಿಕ್ಕಿಗೆ ಕಳಿಸ್ತು. ಒಂದೊಂದು ದೇಶಕ್ಕೆ ಹೋಗಿ ಆ ತಂಡ, ಅದರಲ್ಲಿ ಎಲ್ಲ ಪಕ್ಷದವರು ಇರ್ತಾರೆ, ಕಾಂಗ್ರೆಸ್ಸಿನವರು ಇದ್ದಾರೆ. ಆದರೆ ಕಾಂಗ್ರೆಸ್ ಹೇಳಿದ ವ್ಯಕ್ತಿಗಳಿಲ್ಲ. BJPಗೆ ಬೇಕಾದ ವ್ಯಕ್ತಿಗಳನ್ನು ಕಾಂಗ್ರೆಸ್ಸಿಂದ BJP ತಗೊಳುತ್ತೆ ಮೋದಿ ಸರ್ಕಾರ. ಅದರಲ್ಲಿ ಮಿಸ್ಟರ್ ಶಶಿ ತರೂರ್ ಒಬ್ಬರು. ಸೊ ಅವರೆಲ್ಲ ಹೋಗಿ ಒಂದೊಂದು ದೇಶಕ್ಕೇನೆ ಅಲ್ಲಿ ಪಾಕಿಸ್ತಾನ ಎಂಥ ದೇಶ, ಆಪರೇಷನ್ ಸಿಂಧೂರ ಯಾಕೆ ಮಾಡಬೇಕಾಯಿತು, ಆ ನಂತರ ಆದ ಸಂಘರ್ಷದಲ್ಲಿ ಏನಿದೆ, ಭಾರತದ ಕಡೆಗೆ ತಪ್ಪಿಲ್ಲ ಅನ್ನೋದನ್ನು ಎತ್ತಿ ತೋರಿಸುವ ಮತ್ತು ಪಾಕಿಸ್ತಾನ ಒಂದು ಉಗ್ರವಾದಿ ರಾಷ್ಟ್ರ ಅಂತ ಬಿಂಬಿಸೋದು ಇವರ ಜವಾಬ್ದಾರಿ. ಈ ತಂಡಗಳು ಎಲ್ಲ ದೇಶಗಳಿಗೂ ಹೋಗ್ತಿದ್ದಾವೆ. ಅದರಲ್ಲಿ ಒಂದು ತಂಡ ಶಶಿ ತರೂರ್ ಇದ್ದಂತಹ ತಂಡ ಮೊನ್ನೆ ಅಮೇರಿಕಾಗೆ ಹೋಗಿದೆ. ಅಮೇರಿಕಾಗೆ ಹೋದ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಸಂಸದರೊಬ್ಬರು ತಮ್ಮ ವೈಯಕ್ತಿಕ ವರ್ಚಸ್ಸನ್ನು ಬಳಸ್ಕೊಂಡು ಅಥವಾ ಕಾಂಟ್ಯಾಕ್ಟ್ಗಳನ್ನು ಬಳಸ್ಕೊಂಡು ಟ್ರಂಪ್ ಜೊತೆ ಖಾಸಗಿಯಾಗಿ ಮಾತನಾಡೋದಕ್ಕೆ ಅವಕಾಶ ಗಿಟ್ಟಿಸ್ಕೊಂಡ್ರಂತೆ. ಅದು ತಿಳಿದ ತಕ್ಷಣ ಮಿಸ್ಟರ್ ತೇಜಸ್ವಿ ಸೂರ್ಯ ಹೊಟ್ಟೆ ಉರಿದೋಯ್ತೋ, ಕಣ್ಣು ಉರಿತೋ, ಏನಾಯ್ತೋ ಗೊತ್ತಿಲ್ಲ, ನಾನೂ ಭೇಟಿ ಮಾಡಬೇಕು ಅನ್ನುವಂತಹ ಒಂದು ಹಠಕ್ಕೆ ಬಿದ್ದರು. ಹಠಕ್ಕೆ ಬಿದ್ದು ಏನು ಮಾಡಿದ್ರು, ಟ್ರಂಪನ ಭೇಟಿ ಮಾಡೋದಕ್ಕೆ ಐಡಿಯಾ ಹುಡುಕ್ತಿರ್ಬೇಕಾದ್ರೆ ಒಂದು ಐಡಿಯಾ ಹುಟ್ಟಿತು. ಆ ಐಡಿಯಾವನ್ನು ಮೈಂಡಲ್ಲಿ ಇಟ್ಕೊಂಡು ಸೀದಾ ವೈಟ್ ಹೌಸ್ಗೆ ಹೋದರು. ವೈಟ್ ಹೌಸ್ ಹೋಗಿ ಅಲ್ಲಿದ್ದಂತಹ ಸಿಬ್ಬಂದಿಗೆ, ನಾನು ಭಾರತದಿಂದ ಬಂದಿರೋದು ತೇಜಸ್ವಿ ಸೂರ್ಯ ಅಂತ, ಅಲ್ಲಿನ MP, Modi ಪಕ್ಷದ MP, Modi ನನಗೆ ತುಂಬ ಆಪ್ತರು, ನಾನಂದರೆ ಮೋದಿ ಅವರಿಗೆ ತುಂಬ ಅಚ್ಚುಮೆಚ್ಚು, ನಾನು ತುಂಬ ಪೆಟ್ಟು ಮೋದಿಯವರಿಗೆ, ಹಾಗಾಗಿ ಮೋದಿಯವರು ಟ್ರಂಪ್ಗೆ ತಿಳಿಸಿ ಅಂತ ಒಂದು ಸಂದೇಶವನ್ನು, ರಹಸ್ಯ ಗುಪ್ತ ಸಂದೇಶವನ್ನು ನನಗೆ ಹೇಳಿ ಕಳಿಸಿದ್ದಾರೆ, ನಾನು ಅದನ್ನು ಟ್ರಂಪ್ಗೆ ತಿಳಿಸ್ಬೇಕು, ಹಾಗಾಗಿ ಟ್ರಂಪ್ ಭೇಟಿಗೆ ಅವಕಾಶ ಮಾಡಿಕೊಡಿ ಅಂತ ಅಲ್ಲಿ ಹೋಗಿ ಸುಳ್ಳು ಹೇಳಿದ್ರು. ಇಷ್ಟೆಲ್ಲ ಯಾಕೆ ಅಂದರೆ ಟ್ರಂಪ್ ಜೊತೆಯಲ್ಲಿ ಒಂದು ಫೋಟೋ ತೆಗೆಸ್ಕೊಂಡು ಬಿಲ್ಡಪ್ ಕೊಡೋಣ ಅಂತ ತೇಜಸ್ವಿ ಸೂರ್ಯ. ಆದರೆ ವೈಟ್ ಹೌಸ್ ಅವರು ಒಂದು ನಿಮಿಷ ತಡೀರಿ ಅಂತ ಹೇಳಿ ಸೀದಾ ಅಮೇರಿಕಾದಲ್ಲಿರುವಂತಹ ಭಾರತದ ರಾಯಭಾರಿ ಕಚೇರಿಗೆ ಫೋನ್ ಮಾಡಿಬಿಟ್ರು. ಈ ರೀತಿ ಒಬ್ಬರು ದೊಡ್ಡ ಮನುಷ್ಯರು ಬಂದಿದ್ದಾರೆ, ನೋಡೋದಕ್ಕೆ ಚೈಲ್ಡ್ ಥರ ಇದ್ದಾರೆ, ಚಿಕ್ಕ ಮಗು ಥರ ಇದ್ದಾರೆ, ಇವರು ಮೋದಿಯವರ ತುಂಬ ಆಪ್ತರಂತೆ, ಮೋದಿಯವರೇನೋ ರಹಸ್ಯ ಸಂದೇಶವನ್ನು, ಗುಪ್ತ ಸಂದೇಶವನ್ನು ಇವ್ರ ಮೂಲಕ ಕಳಿಸಿದಾರಂತೆ, ಇವರು ಅದನ್ನು ಟ್ರಂಪ್ಗೆ ಹೇಳಬೇಕಂತಲ್ಲ, ನೀವೇ ಕಳಿಸಿರೋದಾ, ನಿಮ್ಮ ದೇಶದವರೇ ಕಳಿಸಿರೋದಾ ಅಂತ ಆ ಸಿಬ್ಬಂದಿ, ವೈಟ್ ಹೌಸ್ನ ಸಿಬ್ಬಂದಿ ಭಾರತೀಯ ರಾಯಭಾರಿ ಕಚೇರಿಗೆ ಫೋನ್ ಮಾಡಿದ್ದಾರೆ. ಅವರು ತಲೆ ಬುಡ ಅರ್ಥ ಆಗಲಿಲ್ಲ, ಇಂತಹದ್ದು ಯಾವುದು ನಮ್ಮ ಗಮನಕ್ಕೆ ಬಂದಿಲ್ವಲ್ಲ, ತಡೀರಿ ಒಂದು ನಿಮಿಷ ಅಂತ ಹೇಳಿ ಅವರು ಸೀದಾ ಭಾರತದಲ್ಲಿರುವಂತಹ ಪ್ರಧಾನಮಂತ್ರಿಗಳ ಕಚೇರಿಗೆ ಫೋನ್ ಮಾಡಿದ್ರು. PMOಗೆ ಫೋನ್ ಮಾಡಿ, ಈ ರೀತಿ ಒಬ್ಬರು ಯಾರೋ ತೇಜಸ್ವಿ ಸೂರ್ಯ ಅಂತಲ್ಲ, ನಮ್ಮ MP ಇದಾರಲ್ಲ, ಈ ಫ್ಲೈಟ್ ಹೋಗ್ತಿರ್ಬೇಕಾದ್ರೆ ಟೇಕ್ ಆಫ್ ಟೈಮಲ್ಲೇ ಎಮರ್ಜೆನ್ಸಿ ಡೋರ್ ಓಪನ್ ಮಾಡಿ ಕುಖ್ಯಾತಿ ಪಡ್ಕೊಂಡಿದ್ರಲ್ಲ, ದ್ವೇಷ ಭಾಷಣ ಮಾಡೋದ್ರಲ್ಲಿ ದೊಡ್ಡ ಫೇಮಸ್ ಆಗಿದ್ದಾರಲ್ಲ, ಮತ್ತು ಮುಸ್ಲಿಮರನ್ನ ಎದೆ ಬಗದ್ರೆ ನಾಲ್ಕು ಅಕ್ಷರ ಇರೋದಿಲ್ಲ, ಅವರು ಪಂಚರ್ ಹಾಕೋದಕ್ಕೆ ಹುಟ್ಟಿರೋದು, ಪಂಚರ್ ಹಾಕೋದಕ್ಕೆ ಲಾಯಕ್ ಅಂತೆಲ್ಲ ತಮ್ಮ ಅಣಿಮುತ್ತುಗಳನ್ನು ಉದುರಿಸ್ತಾರಲ್ಲ, ಅಂತಹ ತೇಜಸ್ವಿ ಸೂರ್ಯ ಅನ್ನುವಂಥವ್ರ ಬಗ್ಗೆ ನಮಗೆ ಮಾಹಿತಿ ಬಂದಿದೆ. ಅವರೀಗ ಟ್ರಂಪ್ನ ಭೇಟಿ ಮಾಡೋದಕ್ಕೆ ಅಲ್ಲಿ ಕಚೇರಿಯಲ್ಲಿ ಹೋಗಿದಾರಂತೆ, ಅದು ಸಹ ಮೋದಿಯವರು ಕಳಿಸಿದಾರಂತಲ್ಲ, ಗುಪ್ತ ಸಂದೇಶವನ್ನು ಅಲ್ಲಿಂದ ಅಲ್ಲಿಗೆ ಪಾಸ್ ಮಾಡೋದಕ್ಕೆ ನಿಜಾನಾ ಅಂತ PMOಗೆ ಅಲ್ಲಿ ರಾಯಭಾರಿ ಕಚೇರಿಯಿಂದ ಅಮೇರಿಕಾದಿಂದ ಫೋನ್ ಬಂತು. PMO ಕೆಂಡಮಂಡಲ ಆಗೋಯ್ತು. ಯಾರ್ರೀ ಹೇಳಿದ್ದು, ಯಾರು ಕಳಿಸಿದ್ದು? ಮೋದಿ ಯಾಕೆ ತೇಜಸ್ವಿ ಸೂರ್ಯ ಅಂತವ್ರ ಕೈಲಿ ಮೆಸೇಜ್ ಕಳಿಸ್ಬೇಕು? ಯಾಕೆ ಮೋದಿ ಡೈರೆಕ್ಟಾಗಿ ಮಾತಾಡೋಕ್ಕಾಗೋದಿಲ್ವಾ? ಡೈರೆಕ್ಟ್ ಭೇಟಿ ಮಾಡಲ್ವಾ ಟ್ರಂಪ್ನ? ಡೈರೆಕ್ಟಾಗಿ ಫೋನ್ ಮಾಡೋಕ್ಕಾಗಲ್ವಾ? ತೇಜಸ್ವಿ ಸೂರ್ಯ ಮೂಲಕ ಕಳಿಸುವಂಥದ್ದು ಏನಿರ್ತದೆ?
ಅಂತ PMO office ಅವರು ರಾಯಭಾರಿ ಕಚೇರಿಗೆ ತಿಳಿಸಿದ್ರು. ರಾಯಭಾರಿ ಕಚೇರಿಯವರು ಅಮೇರಿಕಾದಲ್ಲಿದ್ದಂತಹ ಸಿಬ್ಬಂದಿಗೆ ತಿಳಿಸಿದ್ರು, ಆಚೆ ಕಳಿಸ್ರಿ ಫಸ್ಟ್ ಅವ್ರನ್ನ ಅಂತ. ಅಲ್ಲಿನ ಸಿಬ್ಬಂದಿ ತೇಜಸ್ವಿ ಸೂರ್ಯನ, ಅಪ್ಪ ನೀನೇನೋ ಫ್ರಾಡ್ ಕೆಲಸ ಮಾಡೋದಕ್ಕೆ ಬಂದಿದೆಯಾ, ಇಲ್ಲಿ ಸುಳ್ಳು ಹೇಳ್ಕೊಂಡು ಬಂದಿದ್ಯಾ, ಹೋಗ್ತಾ ಇರಿ ಇಲ್ಲಿಂದ ಅಂದ್ಬಿಟ್ಟು ಅಲ್ಲಿಂದ ಜಾಗ ಖಾಲಿ ಮಾಡಿಸಿ ಕಳಿಸ್ಬಿಟ್ರು. ಆ ನಂತರ ಈ ವಿಚಾರ ಸುಮ್ಮನೆ ಅಲ್ಲಿಗೆ ತಣ್ಣಗಾಗಲಿಲ್ಲ. ಪ್ರೈಮ್ ಮಿನಿಸ್ಟರ್ ಆಫೀಸನ್ನ ದುರುಪಯೋಗ ಪಡಿಸ್ಕೊಳ್ಳೋದು, ಪ್ರೈಮ್ ಮಿನಿಸ್ಟರ್ ಹೆಸರನ್ನು ದುರುಪಯೋಗ ಪಡಿಸ್ಕೊಂಡು ತಮ್ಮ ಖಾಸಗಿ ತೆವಲು ತೀರಿಸ್ಕೊಳ್ಳೋದಕ್ಕೆ, 4 ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಟ್ರಂಪ್ ಜೊತೆಯಲ್ಲಿ ಬಳಸ್ಕೊಂಡಿದ್ದು ಅಪರಾಧ ಅಲ್ವಾ? PMO office ಸುಮ್ಮನೆ ಇರೋಕ್ಕಾಗತ್ತಾ? ಅದು ಕೆಂಡಾಮಂಡಲ ಆಯಿತು. ಮೋದಿ ಅವ್ರಿಗೂ ವಿಚಾರ ತಿಳಿಸಿದ್ರಂತೆ. ಮೋದಿ ಅವರು ತಕ್ಷಣ BL ಸಂತೋಷ್ಗೆ ಫೋನ್ ಮಾಡಿದ್ದಾರೆ. ಯಾಕೆ ಅಂದರೆ ಬೆಂಗಳೂರು ದಕ್ಷಿಣದಿಂದ ಸಂಸದರನ್ನಾಗಿ ಅಭ್ಯರ್ಥಿನಾಗಿ ತೇಜಸ್ವಿ ಸೂರ್ಯನ್ ಮಾಡಬೇಕು ಅಂದಾಗ ಅವಾಗ ತಕರಾರಿತ್ತು. ತಕರಾರಂದರೆ ಅವರ ಅಭ್ಯರ್ಥಿನೇ ಆಗಿರಲಿಲ್ಲ. ಅನಂತ್ ಕುಮಾರ್ ಈ ಹಿಂದೆ ಇದ್ದಂಥವರು, ಅವರ ನಿಧನದ ನಂತರ ಅವರ ಪತ್ನಿ ತೇಜಸ್ವಿನಿ ಅನ್ನೋರಿಗೆ ಟಿಕೆಟ್ ಕೊಡಬೇಕು ಅಂತ ಆಲ್ಮೋಸ್ಟ್ ಫಿಕ್ಸ್ ಆಗಿತ್ತು. ಆದರೆ ಕೊನೆ ಕ್ಷಣದಲ್ಲಿ RSS BL Santosh ಮೂಲಕ ಹೋಗಿ, ಇಲ್ಲ ಇಲ್ಲ ಇಲ್ಲ, ತೇಜಸ್ವಿನಿ ಅವ್ರಿಗೆ ಕೊಡೋದ್ರಿಂದ ಅಲ್ಲಿ ಪಕ್ಷ ಬಲವರ್ಧನೆ ಆಗೋದಿಲ್ಲ, ಇದೊಂದು ಬಂಗಾರ ಇದೆ ನೋಡಿ, ತುಂಬ ದೊಡ್ಡ ಬಂಗಾರ ಇದು, ಮುತ್ತು ರತ್ನ, ದ್ವೇಷ ಭಾಷಣ ಮಾಡೋದ್ರಲ್ಲಿ ಎತ್ತಿದ ಕೈ, ಹಾಕ್ರಿ ಕ್ಯಾಂಡಿಡೇಟ್ ಮಾಡ್ರಿ ಇವ್ರನ್ನ ಅಂತ ಮೋದಿಗೆ ರೆಕಮೆಂಡ್ ಮಾಡಿದ್ದು BL Santosh. ಹಾಗಾಗಿ ಮೋದಿ BL Santosh phone ಮಾಡಿ, ಎಂಥವನನ್ನ ತಂದು MP ಮಾಡಿಸಿದ್ದೀಯಯ್ಯ ಅಂತ ಕೇಳಿದ್ರಂತೆ. ಅದಕ್ಕೆ BL Santosh ನಾನು ವಿಚಾರಿಸ್ತೀನಿ, ಕೇಳ್ತೀನಿ ಅಂದರೆ ಮೋದಿ ಅವರು ಆಲ್ಮೋಸ್ಟ್ ಫಿಕ್ಸ್ ಆಗಿ ಹೇಳಿದ್ರಂತೆ, ಅವನನ್ನು ಪಕ್ಷದಿಂದನೇ ಕಿತ್ತಾಕಿ ಅಂತ, ಪಕ್ಷದಿಂದನೇ ಕಿತ್ತಾಕಿ ಅಂತ. ಆ ನಂತರ ತೇಜಸ್ವಿ ಸೂರ್ಯಗೆ BL Santosh phone ಮಾಡಿ, ಬೇರೆ BJP ನಾಯಕರೆಲ್ಲ ಫೋನ್ ಮಾಡಿ ಒಳ್ಳೆ ಸಂಸ್ಕೃತದಲ್ಲಿ ವಿವರಣೆ ಕೊಟ್ಟು, ವಿವರಣೆ ಕೇಳಿ, ಆ ನಂತರ ಪ್ರೈಮ್ ಮಿನಿಸ್ಟರ್ ಆಫೀಸ್ಗೆ ತೇಜಸ್ವಿ ಕಡೆಯಿಂದನೇ ಫೋನ್ ಮಾಡಿಸಿ 50 ಸಲ ಕ್ಷಮೆ ಕೇಳಿಸಿದ ಮೇಲೆ ಆ ಉಚ್ಚಾಟನೆ ಅನ್ನೋ ಪದವನ್ನು ಪಕ್ಕಕ್ಕಿಟ್ಟಿದ್ದಾರಂತೆ. ಈಗ ಒಟ್ಟಿನಲ್ಲಿ ಕ್ಷಮೆಗಳನ್ನು ಮತ್ತೆ ಮತ್ತೆ ಕೇಳಿ ಬಚಾವಾಗಿರೋದು ಈಗ ತೇಜಸ್ವಿ ಸೂರ್ಯ ಅನ್ನೋ ಸುದ್ದಿಗಳು ಬರ್ತಾ ಇದೆ. ಆದರೆ ಈ ಘಟನೆ ಕೇವಲ ತೇಜಸ್ವಿ ಸೂರ್ಯಗೆ ಮುಖಭಂಗ ಅಂತ ಮಾತ್ರ ನಾವು ಸ್ವೀಕರಿಸೋಕೆ ಸಾಧ್ಯ ಇಲ್ಲ. ಇದು ದೇಶಕ್ಕೆ ಮುಖಭಂಗ. ದೇಶದ ಸಂಸದರು ಒಬ್ಬರು ಅಮೇರಿಕಾಗೆ ಹೋಗಿ ಅಲ್ಲಿನ ಅಧ್ಯಕ್ಷರನ್ನ ಭೇಟಿ ಮಾಡೋದಕ್ಕೆ ಸುಳ್ಳು ಹೇಳಿ ಅಲ್ಲಿನ ಸಿಬ್ಬಂದಿ ಕೈಯಲ್ಲಿ ಸಿಗಾಕೊಂಡ್ರೆ, ರಾಯಭಾರಿ ಕಚೇರಿಗೂ ಮುಜುಗರ, ಪ್ರೈಮ್ ಮಿನಿಸ್ಟರ್ ಆಫೀಸ್ಗೂ ಮುಜುಗರ, ಭಾರತ ದೇಶಕ್ಕೂ ಮುಜುಗರ. ಇನ್ನು ಈ ಟ್ರಂಪ್ ಬಾಯ್ ಬಡ್ಕ, ನೆಕ್ಸ್ಟ್ ಟೈಮ್ ಮೋದಿ ಎಲ್ಲಾದರೂ ಕಾಣಿಸ್ಕೊಂಡಾಗ ಅಥವಾ ಭೇಟಿ ಮಾಡಿದಾಗ ಮೀಡಿಯಾ ಮುಂದೆನೆ ನಿಮ್ಮ ಸಂಸದರು ಸುಳ್ಳು ಹೇಳ್ಕೊಂಡೆಲ್ಲ ನನ್ನನ್ನು ಮೀಟ್ ಮಾಡಕ್ಕೆ ಬರ್ತಾರಲ್ಲ, ನಿಮ್ಮ ಹೆಸರು ಹೇಳ್ಕೊಂಡು ಬಂದಿದ್ರು, ನಾವು ಉಗಿದು ಆಚೆ ಕಳಿಸಿದ್ವಿ ಅಂತ ನೇರವಾಗಿ ಹೇಳುವಂತಹ ಮನಸ್ಥಿತಿಯ ವ್ಯಕ್ತಿ ಟ್ರಂಪು. ತಿಕ್ಕಲುತನ ಆ ಮಟ್ಟಕ್ಕಿದೆ. ಹಾಗೇನಾದರೂ ಹೇಳ್ಬಿಟ್ರೆ ಈಗಾಗಿರೋ ಅವಮಾನಕ್ಕಿಂತ 10 ಪಟ್ಟು, 20 ಪಟ್ಟು, 100 ಪಟ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತಕ್ಕೆ ಆಗೋಗುತ್ತೆ. ಅಂತಹ ರಿಸ್ಕನ್ನು ಈ ಮಿಸ್ಟರ್ ತೇಜಸ್ವಿ ಸೂರ್ಯ ದೇಶಕ್ಕೆ ತಂದಿಟ್ಟಿರೋದು.
ದೇಶಕ್ಕೆ ತಂದಿಟ್ಟಿರೋದು. ಇದು ನಮ್ಮ ತೇಜಸ್ವಿಯ ಹೊಸ ಒಂದು ಸಾಹಸ. ಎಮರ್ಜೆನ್ಸಿ ಫ್ಲೈಟ್ ಹೋಗಬೇಕಾದ್ರೆ ಟೇಕ್ ಆಫ್ ಟೈಮಲ್ಲಿ ಎಮರ್ಜೆನ್ಸಿ ಡೋರ್ ಓಪನ್ ಮಾಡುವಂತಹ ದುಸ್ಸಾಹಸಕ್ಕೆ ಇದೊಂದು ಹೊಸ ದುಸ್ಸಾಹಸ. ಆದರೆ ಈ ಬಾರಿ ಭಯಂಕರ ಬ್ಯಾಕ್ ಫೈರ್ ಆಗಿದೆ. ಸ್ವಲ್ಪ ದಿನ ಅಡಗಿ ಕುತ್ಕೊಳ್ಳಬಹುದು ಅಥವಾ ಬಚ್ಚಿಟ್ಕೊಂಡು ಕುತ್ಕೋಬಹುದು ಈ ತೇಜಸ್ವಿ ಸೂರ್ಯ. ಬಟ್ ಹೇಳೋಕ್ಕಾಗಲ್ಲ, ಯಾವ್ದಾದ್ರು ಒಂದು ಭಾಷಣ ಮಾಡಿ ಮುಸ್ಲಿಮರನ್ನು ಎಕ್ಕಮಕ್ಕ ಬೈದ್ಬಿಟ್ರೆ it will be normal. BJPಯವರು full ಖುಷಿ ಆಗ್ಬಿಡ್ತಾರೆ, ಮೋದಿಯವರು ಖುಷಿ ಆಗ್ಬಿಡ್ತಾರೆ. ಎಲ್ಲ ಮಾಫಿ ಮಾಡಿ ಮತ್ತೆ ತಪ್ಕೊಂಡು ಅವರನ್ನು ಹತ್ರ ಸೇರಿಸ್ಕೋಬೋದು. ನೋಡೋಣ ಏನೇನಾಗುತ್ತೆ ಅಂತ. ಸೊ ಇದಿಷ್ಟು ತೇಜಸ್ವಿ ಸೂರ್ಯ ಅಮೇರಿಕಾದಲ್ಲಿ ಕಡಿದು ಕಟ್ಟೆ ಹಾಕಿ ಬಂದಿದ್ದರ ಸಮಾಚಾರ. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.